ಎಲ್ರಿಗೂ ನಮಸ್ಕಾರ. ನಾನಿವತ್ತಿರೋದು ಹಂಪಿಯಲ್ಲಿನ hanumana pada ಬೆಟ್ಟದಲ್ಲಿದ್ದೀನಿ. ಇಲ್ಲಿ ವಿಶೇಷ ಏನಂದರೆ, ಬೆಟ್ಟದ ಮೇಲ್ಗಡೆ hanumana padaವನ್ನು ಕೆತ್ತಿದ್ದಾರೆ. ಎರಡಿದೆ. ಒಂದೊಂದು ಪಾದ ಬಂದು 5.5 ಫೀಟ್ ಮೇಲೆ ಇದೆ. ತುಂಬ ಅದ್ಭುತವಾಗಿದೆ ಈ ಸ್ಥಳ. ಅದೇನು ತುಂಬ ಜನಕ್ಕೆ ಈ ಸ್ಥಳ ಗೊತ್ತಿಲ್ಲ, ತುಂಬ ಜನ ನೋಡಿಲ್ಲ ಈ ಸ್ಥಳನ. ಆಮೇಲೆ ಇಲ್ಲಿ ಬರಬೇಕಾದ್ರೆ ಒಬ್ಬರೇ ಬರಬೇಡ್ರಿ, ಭಯ ಆಗಾಗುತ್ತೆ ನಿಮಗೆ. ಆ ಬೆಟ್ಟದ ಕೆಳಗಡೆ ಗುಹೆ ಇದೆ, ಇಲ್ಲೊಂದು ನೋಡ್ಬೋದು ನೀವು, ಅಲ್ಲೊಂದು ಗುಹೆ ಇದೆ. ಈ ಕೆಳಗಡೆ ಎಲ್ಲ ಭಾಳ ಗುಹೆಗಳಿವೆ. ಚಿರತೆ ಇರ್ಬೋದು, ಕರಡೆ ಇರ್ಬೋದು, ಇದ್ದೇ ಇರ್ತವೆ. ಬೆಟ್ಟ ಅಲ್ಲ, ಅವ್ರದ್ದೇ ಜಾಗ ಇದೆ, ಇರ್ತಾವೆ ಅವು. ಆದರೆ ಸ್ವಲ್ಪ ಹುಷಾರಾಗಿ ಬನ್ನಿ. ಆಮೇಲೆ ಸಮಾಧಿ ಕೂಡ ಇದೆ ಇಲ್ಲಿ. ಹಂಗಾಗಿ ಇಲ್ಲಿ ಭಯ ಆಗುತ್ತೆ ಒಬ್ಬರೇ ಬಂದರೆ. ಯಾರ ಜೊತೆಗಾದರೂ ಬನ್ನಿ. ಆಮೇಲೆ ಇನ್ನೊಂದು, ನಾನು ಹಂಪೆಯ ಪಯಣದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ದೇವಸ್ಥಾನ ತೋರಿಸ್ತಾ ಹೋಗ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ಸಹಕಾರ ನೀಡಿ. ಈ ಸ್ಥಳ ಯಾರಾದ್ರೂ ನೋಡಿಲ್ಲ ಅಂದ್ರೆ ಒಂದು ಸ್ವಲ್ಪ ಬಂದು ಹೋಗಿ, ತುಂಬ ಚೆನ್ನಾಗಿದೆ. ಆ ಸುತ್ತಮುತ್ತ ಇರೋರಿಗೂ ಈ ಸ್ಥಳದ ಬಗ್ಗೆ ಮಾಹಿತಿ ನೀಡಿ. ನಿಮಗೆಲ್ಲ ಕತೆ ಗೊತ್ತೇ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ಆಂಜನೇಯ ಸೂರ್ಯನ ಹಣ್ಣು ಅನ್ಕೊಂಡು ತಿನ್ನಕ್ಕೆ ಹೋಗ್ತಾನೆ. ಅಡ್ಡ ಬಂದ ಇಂದ್ರ ಸಿಡ್ಲು ಬಿಡಿಸಿ ಆಂಜನೇಯನಿಗೆ ಮೂರ್ಛೆ ಹೋಗ್ತಾರೆ ಅಥವಾ ಸಾಯೋ ಥರ ಮಾಡ್ತಾನೆ. ಇದರಿಂದ ಕೋಪಗೊಂಡ ವಾಯುದೇವ ಈ ಭೂಮಿಲಿರೋ ಗಾಡಿಯೆಲ್ಲ ನಿಲ್ಲಿಸ್ತಾನೆ. ಆಗ ಬ್ರಹ್ಮದೇವ ಮತ್ತು ದೇವನ್ ದೇವತೆಗಳು ಆಂಜನೇಯನಿಗೆ ಪುನರ್ಜನ್ಮ ನೀಡಿ ಅವನಿಗೆ ಚಿರಂಜೀವಿ ಆಗುವ ವರ ನೀಡ್ತಾರೆ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಚೆನ್ನಾಗಿದೆ, ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಘಟನೆ ಎಲ್ಲಾಯ್ತು ಅಂತೇಳಿ ಆ ಸ್ಥಳದ ಬಗ್ಗೆ ನಿಖರವಾದ ಮಾಹಿತಿ ಎಲ್ಲೂ ಇಲ್ಲ. ಭಾರತದಲ್ಲಿ ಹಲವಾರು ಕಡೆ hanumana padaಗಳು ಸಿಕ್ಕಿವೆ. ಈ ಕಿಷ್ಕಿಂಧೆ ಕಥೆಗಳಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಅವ್ರ ಪ್ರಕಾರ ಇದೆಲ್ಲ ಆಗಿದ್ದು ಈ ಹಂಪಿಯಲ್ಲಿರೋ hanumana pada ಬೆಟ್ಟದಲ್ಲಂತೆ. hanumana pada ಬೆಟ್ಟಕ್ಕೆ ನೀವು ಮೂರು ಕಡೆಯಿಂದ ಬರ್ಬೋದು. ನಿಮ್ಗೆ ಈಸಿ ದಾರಿ ಅಂತಂದರೆ ಕಮಲಾಪುರದಿಂದ ಕಲ್ಲಿನ ತೇರಿಗೆ ಹೋಗುವಾಗ ಒಂದು ದಾರಿ ಬರುತ್ತೆ. ಅಲ್ಲಿ ಟಾಮರಿಂಡ್ ಅಂತೇಳಿ ಇದಿದೆ, ರೆಸಾರ್ಟ್ ಇದೆ. ಅಲ್ಲಿಂದ ಒಳಗೆ ಬಂದರೆ ನಿಮ್ಗೆ ಈಸಿ ಆಗುತ್ತೆ. ಎರಡನೇದು ಬಂದು ಕಲ್ಲಿನ ತೇರಿಂದ ಕಮಲಾಪುರಕ್ಕೆ ಹೋಗ್ಬೇಕಾದ್ರೆ ಈ ದಾರಿ ಇದೆಯಲ್ಲ, ಅಲ್ಲಿ ಅಟ್ಯಾಚ್ ಆಗಿದೆ. ಅಲ್ಲಿ ಕೇಳಿದ್ರೆ ಹೇಳ್ತಾರೆ, ಸ್ವಲ್ಪ ದೂರ ಆಗುತ್ತೆ ಅದು. ಮೂರನೇದು ಮಾತಂಗಿ ಬೆಟ್ಟ ಇದೆಯಲ್ಲ, ಈ ರೋಡಲ್ಲಿ ಅಟ್ಯಾಚ್ ಆಗಿದೆ. ಅಲ್ಲಿಂದ ಬರ್ಬೋದು ನೀವು ಬೈಕಲ್ಲಿ. ಅಲ್ಲಿ ಕೆಳಗೆ ಕಾಣೋದು ಶಿವನ ಮಂಟಪ. ಅದು ಚೆನ್ನಾಗಿದೆ, ಅಂದರೆ ಪಾಳು ಬಿದ್ದೋಗಿದೆ. ಆ ಶಿವನ ಮಂಟಪದಿಂದ ಹಿಂಗೆ ಬರ್ಬೋದು ನೀವು. ಇಲ್ಲಿಂದ ಹಂಗೆ ಕಾಲ್ದಾರಿ ಇದೆ, ಏನೋ ಮಾರ್ಕ್ ಮಾಡಿಲ್ಲ ಅವರು, ಹಿಂಗೆ ಬರ್ಬೋದು. ಗಂಗಾವತಿಯಿಂದ ಹಂಪಿಯಲ್ಲಿನ hanumana pada ಬೆಟ್ಟಕ್ಕೆ ಪಯಣ ಶುರು ಮಾಡಿದೆ. ಗಂಗಾವತಿಯಿಂದ ಬುಕ್ಸಾಗರು, ಬುಕ್ಸಾಗರದಿಂದ ವೆಂಕಟಾಪುರ, ವೆಂಕಟಾಪುರದಿಂದ ತಳವಾರಘಟ್ಟ, ಅಲ್ಲಿಂದ ಕಮಲಾಪುರಕ್ಕೆ ಹೋಗ್ಬೇಕಾದ್ರೆ ಎರಡು ದಾರಿ ಸಿಗುತ್ತೆ ನಿಮಗೆ. ಆ ಮೊದಲನೇದು ಬಂದು ಕಾಲುವೆ ಪಕ್ಕಕ್ಕೆ ಹೋಗುತ್ತೆ ಮಣ್ಣು ದಾರಿ. ಎರಡನೇದು ಬಂದು ಟಾಮರಿಂಡ್ ಹೋಟ್ಲಿದೆ, ಅಲ್ಲೊಂದು ದಾರಿ ಸಿಗುತ್ತೆ ಬಲಗಡೆ. ಬೆಳಗ್ಗೆ ಬೇಗ ಹೋದೆ. ಅಲ್ಲಿ ಕಲ್ಲಿನ ತೇರ ಹತ್ರ ಪಾರ್ಕಿಂಗ್ ಇದೆಯಲ್ಲ, ಅಲ್ಲಿ ಟಿಫಿನ್ ಮಾಡಮ್ ಅಂತೇಳಿ. ಇನ್ನೂ ಹೋಟ್ಲ್ ಓಪನ್ ಆಗಿದ್ದಿಲ್ಲ. ಹಾಗಾಗಿ ಕಮಲಾಪುರಕ್ಕೆ ಹೋಗಿ ಟಿಫಿನ್ ಮುಗಿಸ್ಕೊಂಡು ಮತ್ತೆ ಒಳ್ಳೆ ಬಂದೆ. ಇಲ್ಲಿ ಬೋರ್ಡ್ ಕಾಣ್ತಾ ಇದೆಯಲ್ಲ, ಟಾಮರಿಂಡ್ ಹೋಟ್ಲ್ ಅಂತೇಳಿ, ಅಲ್ಲಿ ಮುಂದೆ ಹೋದರೆ ಬಲಗಡೆ ದಾರಿ ಸಿಗುತ್ತೆ. ಇದೇ ದಾರಿ. ಇಲ್ಲಿಂದ ಹೋದರೆ 2 ನಿಮಿಷ ದಾರಿ ನಿಮಗೆ. ಇಲ್ಲಿ ಎಡಗಡೆ ಒಂದು ಸಮಾಧಿ ಇದೆ, ಬಲಗಡೆ ಧರ್ಮಶಾಲೆ ಇದೆ. ನೀವು ವೆಹಿಕಲ್ ಇಲ್ಲಾದರೂ ಪಾರ್ಕ್ ಮಾಡ್ಬೋದು, ಇಲ್ಲ ಮುಂದೆ ಆದರೂ ಪಾರ್ಕ್ ಮಾಡ್ಬೋದು.
ನೀವು ಇಲ್ಲಿ ಬೈಕಲ್ಲಾದರೂ ಬರ್ಬೋದು, ಕಾರಲ್ಲಾದರೂ ಬರ್ಬೋದು. ನಿಮಗೆ ಬೈಕ್ ಮತ್ತು ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಇದೆ, ಇಲ್ಲಿ ಆರಾಮಾಗಿ ಪಾರ್ಕ್ ಮಾಡಿ ಹೋಗ್ಬೋದು ನೀವು. ಈ ಸ್ಥಳ ತುಂಬ ಚೆನ್ನಾಗಿದೆ. ಇದು ಒಳ್ಳೆ ವ್ಯೂ ಪಾಯಿಂಟ್ ಇದು. ಇಲ್ಲಿ ಹಂಪಿ ಸುತ್ತಮುತ್ತೆಲ್ಲ ಸ್ಥಳ ತುಂಬ ಚೆನ್ನಾಗಿ ಕಾಣುತ್ತೆ ಫುಲ್ ಮೇಲೆ ಹತ್ತಿ ನೋಡಿದ್ರೆ. ನೀವು ಬರೋಂಗಿದ್ರೆ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಬರಬೇಕು. ಈ ಬೇಸಿಗೆಗಾಲದಲ್ಲಿ ಬಂದರೆ ನಿಮಗೆ ಬಾಯಾರಿಕೆ ಆಗುತ್ತೆ, ಆಯಾಸ ಆಗುತ್ತೆ, ಹತ್ತಕ್ಕೂ ಆಗಲ್ಲ ನಿಮಗೆ. ಆಮೇಲೆ hanumana pada ಬೆಟ್ಟ ನಿಮಗೆ ಬೇಸರ ಆಗಿಬಿಡುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಅದು ಮಾಲ್ಯವಂತ ರಘುನಾಥ ಟೆಂಪಲ್. ಅದು ಮೊದಲು ಹೇಳಿದಾಗೆ ಇಲ್ಲಿ ಒಬ್ಬರೇ ಬಂದರೆ ಯಾಕೆ ಭಯ ಆಗುತ್ತೆ ಅಂದರೆ, ಈ hanumana pada ಬೆಟ್ಟದ ಕೆಳಗಡೆ ದೊಡ್ಡ ದೊಡ್ಡ ಗುಹೆ ಇವೆ. ಆಮೇಲೆ ನೀವು ಇಲ್ಲಿ ಸಮಾಧಿಗಳಿವೆ, ಮುಸ್ಲಿಂ ಸಮಾಧಿ. ಅದನ್ನು ದಾಟಿ ಮುಂದಕ್ಕೆ ಹೋಗ್ಬೇಕು ನೀವು. ಒಬ್ಬರೇ ಹೋಗೋ ರೂಢಿದ್ರೆ ಬರ್ಬೋದು, ಇಲ್ಲಾಂದರೆ ಒಬ್ಬರೇ ಬರೋಕ್ಕೆ ಹೋಗ್ಬೇಡಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಹಲವಾರು ಮಂಟಪಗಳಿವೆ. ಇದು ಬೆಟ್ಟದ ಕೆಳಗಡೆ ಇದು ಎಂಟ್ರೆನ್ಸು. ಎಲ್ಲನೂ ಪಾಳು ಬಿದ್ದು ಹೋಗಿವೆ. ಇಲ್ಲಿ ಯಾವುದೇ ರೀತಿ ರಕ್ಷಣೆ ಇಲ್ಲ, ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಈ ಪಾಳು ಬಿದ್ದ ಮಂಟಪದ ಮುಂದೆ ಒಂದು ಬಾವಿ ಇದೆ, ಹಳೆ ಕಾಲದ ಬಾವಿ, ನೀರಿನ ಹೊಂಡ ಥರ. ಇಲ್ಲಿ ಯಾವಾಗಲೂ ನೀರಿರುತ್ತೆ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ನೀರು. ಇಲ್ಲೊಂದು ಬಾವಿ ಇದೆ. ಈ ಬಾವಿ ಆದಮೇಲೆ ಮುಂದೆ ಎಡಕ್ಕೊಂದು ಬಲಕ್ಕೊಂದು ಕಲ್ಲಿದೆ, ಅದ್ರ ಮೇಲೆ ಮಾರ್ಕ್ ಮಾಡಿದ್ದಾರೆ. ಆ ಮಧ್ಯೆ ದಾರಿ ಇದೆಯಲ್ಲ, ಅಲ್ಲಿಂದ ಹೋದರೆ ನೀವು ಆರಾಮಾಗಿ ಸೀದಾ ಮೇಲೆ ಹೋಗ್ಬೋದು, ಅಂದರೆ ಬೆಟ್ಟದ ಮೇಲೆ ಹೋಗ್ಬೋದು. ನೀವೇನಾದರೂ ಬೆಟ್ಟ ಗುಡ್ಡಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ರೆ ಮಳೆಗಾಲದಲ್ಲಿ ಬಿಟ್ಟರೆ ಚಳಿಗಾಲದಲ್ಲಿ ಹೋಗೋದು ಬೆಟರು. ಬೇಸಿಗೆಗಾಲದಲ್ಲಿ ನಿಮಗೆ ವಾತಾವರಣ ಅಷ್ಟೊಂದು ಚೆನ್ನಾಗಿರಲ್ಲ, ಆ ವ್ಯೂ ಕೂಡ ಅಷ್ಟು ಚೆನ್ನಾಗಿ ಕಾಣಲ್ಲ ನಿಮಗೆ. ಇವಾಗಾದರೆ ಸುತ್ತಮುತ್ತ ಹಸಿರು ತುಂಬಿಕೊಂಡು ಆ ಬೆಟ್ಟ ಗುಡ್ಡ ಚೆನ್ನಾಗಿ ಕಾಣ್ತವೆ ನಿಮಗೆ. ಮಳೆಗಾಲದಲ್ಲಿ ಮತ್ತು ಬೇಸಿಗೆಗಾಲದಲ್ಲಿ ವ್ಯತ್ಯಾಸ ಏನಂದರೆ, ಆ ಮಳೆಗಾಲದಲ್ಲಿ ಹತ್ತಕ್ಕೆ ಈಸಿ ಆಗುತ್ತೆ, ಆದರೆ ದಾರಿ ಕಾಣಲ್ಲ ನಿಮಗೆ. ಆ ಗಿಡಗಂಟೆ ಮತ್ತು ಬಳ್ಳಿ ಎಲ್ಲ ಬೆಳೆದು ದಾರಿ ಮುಚ್ಚೋಗಿರುತ್ತೆ, ಮತ್ತು ಕಾಲಲ್ಲಿ ಏನು ಕಾಣಲ್ಲ ನಿಮಗೆ. ಬೇಸಿಗೆಗಾಲದಲ್ಲಾದರೆ ಎಲ್ಲನೂ ಆರಾಮಾಗಿ ಕಾಣುತ್ತೆ, ಆದರೆ ನಿಮಗೆ ಆಯಾಸ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬಂದು ಸಮಾಧಿ ಥರ ಇದೆ ನೋಡೋಕ್ಕೆ. ಇದಾದ ತಕ್ಷಣ ಎಡಗಡೆ ಹೋದರೆ ನಿಮಗೆ ಬೆಟ್ಟದ ಮೇಲೆ ಹೋಗ್ತೀರ. ಮುಂದೆ ಹೋಗಿ ಕೆಳಗಿಳಿದ್ರೆ ಗುಹೆ ಕಡೆ ಹೋಗ್ತೀರ. ಸ್ವಲ್ಪ ಮುಂದೆ ಹೋಗಿ ಕೆಳಗಿಳಿದ್ರೆ ನಿಮಗೆ ಅಲ್ಲೊಂದು ಸಮಾಧಿ ಇದೆ ಮತ್ತು ಗುಹೆ ಇದೆ. ನೀವು ಆಗಲೇ ನೋಡಿದ್ರಲ್ಲ, ಬೈಕ್ ಪಾರ್ಕ್ ಮಾಡ್ದಲ್ಲೇ ಎಡಗಡೆ ಸಮಾಧಿ ಇತ್ತು, ಬಲಗಡೆ ಮುಸ್ಲಿಂ ಧರ್ಮಶಾಲೆ ಇತ್ತು. ಇಲ್ಲಿ ಮತ್ತೆ ಮೇಲೆ ಎರಡು ಸಮಾಧಿ ಇದೆ, ಇಲ್ಲೊಂದು ಮುಂದೆ ಒಂದಿದೆ, ತೋರಿಸ್ತೀನಿ ನಾನು. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.
ನಿಮಗೆ ಇಲ್ಲಿ ಒಬ್ಬರೇ ಬಂದರೆ ಯಾಕೆ ಭಯ ಆಗುತ್ತೆ ಅಂತ ಹೇಳಿದ್ನಂದರೆ, ಮೊದಲೇ ಹೇಳ್ದಾಗೆ ಇಲ್ಲಿ ಎಡಕ್ಕೂ ಗುಹೆ ಇದೆ, ಬಲಕ್ಕೂ ಗುಹೆ ಇದೆ, ಮತ್ತು ಜಾಗ ಇಕ್ಕಟ್ಟಾಗಿದೆ. ಆಮೇಲೆ ಸಮಾಧಿ ಇದೆ, ಇಲ್ಲೊಂದು ಮತ್ತು ಮುಂದೊಂದು ಸಮಾಧಿ ಇದೆ, ಹಾಗಾಗಿ ಭಯ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರೋದೊಂದು ಸಣ್ಣ ಗುಹೆ. ಇದು ಒಳಗೆಲ್ಲ ಸಿಮೆಂಟ್ ಮಾಡಿದ್ದಾರೆ, ಮತ್ತು ಸುತ್ತಮುತ್ತ ಕಿಂಡಿ ಎಲ್ಲ ಮುಚ್ಚಾರ ಇಟ್ಟಂಗಳಿ ಮತ್ತು ಸಿಮೆಂಟಿಂದ. ಈ ಮುಂದೆ ಗೋಡೆ ಹೊಡೆದಾಕಿದ್ದಾರೆ. ಮೋಸ್ಟ್ಲಿ ಇಲ್ಲಿ ಯಾರೋ ಇಲ್ಲಿಗಲ್ಲಾಗಿ ಇಲ್ಲಿ ಟೆಂಟ್ ಹಾಕಕ್ಕೆ, ಅಂದರೆ ಇಲ್ಲಿ ಇರೋಕೆ ಪ್ಲ್ಯಾನ್ ಮಾಡಿರ್ತಾರೆ. ಗೊತ್ತಾಗಿ ಈ ಗೋಡೆನ ಬೀಳ್ಸಾರ ಯಾರೋ. ನನಗೆ ತುಂಬ ಜನ ಕೇಳ್ತಾರೆ, ಗುಡ್ಡಕ್ಕೆಲ್ಲ ಒಬ್ಬತ್ತು ಹೋಗ್ತಿದ್ದೀ, ಭಯ ಆಗಲ್ಲ ನಿನಗೆ ಅಂತ ಕೇಳ್ತಾರೆ, ಪ್ರಾಣಿ ಇರ್ತಾವಂತೇಳಿ. ನನಗೆ ಇವಾಗ 35 ವರ್ಷ, ಇದುವರೆಗೂ ನನಗೆ ಪ್ರಾಣಿಯಿಂದ ಯಾವುದೇ ರೀತಿ ಅಪಾಯ ಆಗಿಲ್ಲ, ಯಾವ ಪ್ರಾಣಿಗೂ ತೊಂದರೆ ಕೊಟ್ಟಿಲ್ಲ, ನಿಮಗೂ ಯಾರು ಕೊಟ್ಟಿರಲ್ಲ. ಆದರೂ ನೀವು ಮೆಂಟಲಿ ಫಿಕ್ಸ್ ಆಗಿಬಿಟ್ರಿ, ಪ್ರಾಣಿಗಳಂದರೆ ಭಯ ಏನೋ ಮಾಡ್ತಾವಂತೇಳಿ. ನಿಮ್ಮ ಲೈಫಲ್ಲಿ ನಿಮಗೆ ಪ್ರಾಣಿ ಯಾವುದು ಹಿಂಸೆ ಮಾಡಿರಲ್ಲ, ನಿಮಗೆ ಮನುಷ್ಯರಿಂದನೇ ಹಿಂಸೆ ಆಗಿರುತ್ತೆ ನಿಮಗೆ. ನೀವು ರೇಪ್ ಆಗಲಿ, ಕೊಲೆ ಆಗಲಿ, ಕಳವಾಗಲಿ, ಕಿಡ್ನ್ಯಾಪ್ ಆಗಲಿ, ಇಲ್ಲ ಜಾತಿ ಹೆಸರಲ್ಲೇ ಜಗಳ ಆಗಲಿ, ಇದೆಲ್ಲ ಮಾಡೋದು ಮನುಷ್ಯರೇ. ಹಾಗಾಗಿ ನಿಮ್ಮ ಮೈಂಡ್ಸೆಟ್ ಚೇಂಜ್ ಮಾಡ್ಕೋರಿ. ಈ ಪ್ರಾಣಿ ಪಕ್ಷಿಗಳಿಗೆ ಹತ್ರ ಆಗ್ರಿ, ಅವುಗಳ ಜೊತೆ ಸ್ನೇಹ ಬೆಳೆಸ್ರಿ, ಕೆಟ್ಟ ಮನುಷ್ಯರಿಂದ ದೂರ ಇರ್ರಿ. ಆಗಲೇ ಹೇಳಿದ್ನಲ್ಲ, ಇದು ಬಂದು ಒಂದು ಸಣ್ಣ ಸಮಾಧಿ ಇದು. ಈ ಗಂಗಾವತಿ ಸುತ್ತಮುತ್ತ ಇರೋರು ಟ್ರೆಕ್ಕಿಂಗ್ ಮಾಡೋಕ್ಕಂತೇಳಿ ಎಲ್ಲೆಲ್ಲೋ ಹೋಗ್ತಾರೆ ಬೇರೆ ಬೇರೆ ಊರಿಗೆ. ಅಲ್ಲೆಲ್ಲೂ ಹೋಗೋದು ಬೇಕಾಗಿಲ್ಲ. ಇಲ್ಲೇ ನಿಮ್ಗೆ ಅದ್ಭುತವಾದ ಸ್ಥಳಗಳಿವೆ, ಸುತ್ತಮುತ್ತ ತುಂಬ ಗುಡ್ಡಗಳಿವೆ, ಗುಹೆಗಳಿವೆ, ದೊಡ್ಡ ಕಾಡುಗಳಿವೆ. ಆರಾಮಾಗಿ ನೀವು ಎಂಜಾಯ್ ಮಾಡ್ಬೋದು. ಇಲ್ಲಿ ಭಯನೂ ಪಡ್ಬೋದು ನೀವು, ಎಲ್ಲ ರೀತಿಯ ಅನುಭವ ಆಗುತ್ತೆ ನಿಮಗಿಲ್ಲಿ. ಎಲ್ಲರೂ ಈ ಬೆಟ್ಟನ ಆರಾಮಾಗಿ ಹತ್ಬೋದು. ಇದಷ್ಟು ದೊಡ್ಡ ಬೆಟ್ಟ ಅಲ್ಲ, ಚಿಕ್ಕ ಮಕ್ಕಳು ಎಲ್ಲರೂ ಹತ್ಬೋದು. ಸ್ವಲ್ಪ ವಯಸ್ಸಾದವ್ರಿಗೆ ಕಷ್ಟ ಆಗುತ್ತೆ. ಯಾರಾದರೂ ಹೆಲ್ಪ್ ಮಾಡಿದ್ರೆ ಅವರು ಹತ್ತಾರೆ ಮೇಲೆ ಆರಾಮಾಗಿ. ಇಲ್ಲಿ ಮೆಟ್ಲೇನಿಲ್ಲ, ಅದೇ ಬಂಡೆಗಳನ್ನ ಒಡೆದಾಕಿ ರಫಾಗಿ ಒಂದು ಮೆಟ್ಲು ಥರ ಮಾಡಿದ್ದಾರೆ. ನಾವು ಮುಚ್ಕೊಂಡು ಮೊಬೈಲ್ನ ಒಳಗೆ ಇಟ್ಕೊಂಡು ಹತ್ತಿದ್ರೆ ಒಂದು 2 ನಿಮಿಷದಾಗ ಹತ್ಬಿಡ್ತೀವಿ. ಏನೋ ಎಲ್ರಿಗೂ ಎಲ್ಲನೂ ನಿಮಗೆ ತೋರಿಸ್ಬೇಕೆಂಬ ಆಸೆ, ಹಾಗಾಗಿ ಮೊಬೈಲ್ ಇಟ್ಕೊಂಡು ಹತ್ತಕ್ಕೆ ಸ್ವಲ್ಪ ಲೇಟ್ ಆಯಿತು. ಇನ್ನೊಂದು ವಿಷಯ, ನೀವು ಬೆಟ್ಟಕ್ಕೆ ಬರೋದಾದರೆ ಇಲ್ಲಿ ಶನಿವಾರ ಮಂದಿ ಇರ್ಬೋದು, ಹಾಗಾಗಿ ಶನಿವಾರ ಬಿಟ್ಟು ಬೇರೆ ದಿನ ಬರ್ರಿ ಇಲ್ಲಿ. ನಾನು ನಿಮ್ಗೆ ಶನಿವಾರ ಇಲ್ಲಿ ಯಾಕೆ ಬೇಡ ಅಂತಂದರೆ ಜನ ತುಂಬ ಇರ್ಬೋದು, ಮತ್ತು ನೀವು hanumana padaಹನುಮನ ಪಾದ ನೋಡೋದು ಬಿಟ್ಟು ಅವ್ರ ಪಾದ ನೋಡ್ಬೇಕಾಗತ್ತೆ. ಹಾಗಾಗಿ ನೀವು ಶನಿವಾರ ಬರೋದು ಬಿಟ್ಟು ಬೇರೆ ದಿನ ಬರ್ರಿ ಇಲ್ಲಿ.
ನಾವು ಇಲ್ಲಿಗೆ ಬಂದರೆ hanumana pada ಮುಟ್ದಂಗೆ ನಾವು ಸ್ವಲ್ಪ ಒಂದು 2 ನಿಮಿಷ ಮುಂದೆ ಹೋದರೆ ಸಿಕ್ಬಿಡುತ್ತೆ ಪಾದ ನಿಮಗೆ. ಒಬ್ಬನೇ ಇದ್ದೆ, ಯಾರ್ದು ಕಿರಿಕಿರಿ ಇಲ್ಲ, ಆರಾಮಾಗಿ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಬೆಟ್ಟಕ್ಕೆ ಬಂದೆ. ನನಗೆ ರಾಕ್ ಕ್ಲೈಂಬಿಂಗ್ ಅಂದರೆ ತುಂಬ ಇಷ್ಟ. ಎಲ್ಲಾದರೂ ಬೆಟ್ಟಕ್ಕೆ ಹೋದಾಗ ಯಾವುದಾದ್ರು ಬಂಡೆ ಸಿಕ್ಕರೆ ನನ್ನ ಕೈಲಿ ಆಗೋದು ಹತ್ತೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ಹಿಂದೆ ಒಂದು ಬಂಡೆ ಇದೆ, ನೀವು ಆ ಬಂಡೆ ಹತ್ತಿದ್ರೆ ಮಾತ್ರ ನಿಮಗೆ ಫುಲ್ ಹಂಪಿ ಎಲ್ಲ ಕಾಣುತ್ತೆ ನಿಮಗೆ. ಆ ಕಲ್ಲಿನ ತೇರು ಮತ್ತು ಮೇನು ವಿರೂಪಾಕ್ಷ ಟೆಂಪಲ್ಲು, ಮಾತಂಗಿ ಬೆಟ್ಟ ಅದೆಲ್ಲ ಕಾಣುತ್ತೆ. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಈ ಬಂಡೆ ನೋಡೋಕೆ ಈಸಿ ಅನಿಸುತ್ತೆ. ಈಸಿ ಅನ್ಸೋರು ಬಂದು ಟ್ರೈ ಮಾಡ್ಬೋದು ನೀವು. ಹತ್ತೋ ಮುಂದೆ ಕಷ್ಟ ಇತ್ತು, ಇಳೆ ಮುಂದೆ ಇನ್ನೂ ಭಾಳ ಕಷ್ಟ ಇತ್ತು. ಇದು ಇಲ್ಲಿಂದ ನೀವು ಅಂಜನಾದ್ರಿ ಬೆಟ್ಟ ನೋಡ್ಬೋದು. ಅಲ್ಲಿ ಕಾಣ್ತಾ ಇದೆಯಲ್ಲ ಅಂಜನಾದ್ರಿ ಬೆಟ್ಟ, ಮಾತಂಗಿ ಬೆಟ್ಟ, ವಿರೂಪಾಕ್ಷ ಟೆಂಪಲ್ಲು. ಇದು ಆನೆ ಸಾಲಿದು. ಇದು ಬಂದು ಮಾಲ್ಯವಂತ ರಘುನಾಥ ಟೆಂಪಲ್. ಇದು ತುಂಬ ಚೆನ್ನಾಗಿದೆ ವ್ಯೂ ಪಾಯಿಂಟು. ನಾನು ಮೇಲೆ ಬಂದಿದ್ದೀನಿ, ಇಲ್ಲಿ ಹತ್ತಕ್ಕಾಗಲ್ಲ. ಟ್ರೈ ಮಾಡಿರಿ ಯಾರಾದರೂ ಬಂದರೆ. ಒಂದು ಬೆಟ್ಟ ಹತ್ತಿ ರೂಢಿ ಇದ್ದವರು. ಹತ್ತೊಂಬತ್ತು ಸ್ವಲ್ಪ ಕಷ್ಟ ಆಯಿತು, ಹತ್ತಿದ ಮೇಲೆ ತುಂಬ ಖುಷಿ ಆಯಿತು. ಒಳ್ಳೆ ವ್ಯೂ ಪಾಯಿಂಟ್ ಇದು. ಯಾರು ಇಂಥ ಸ್ಥಳ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ದುಡ್ಡು ಕೊಟ್ಟು ದೂರ ದೂರ ಹೋಗೋ ಬದಲು ಇಲ್ಲೇ ಸುತ್ತಮುತ್ತಲೇ ತುಂಬ ಒಳ್ಳೆ ಸ್ಥಳಗಳಿವೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಬಂದು hanumana pada. ಇಲ್ಲಿಂದ ಕೆಳಗೆ ಬಿದ್ದರೆ ಸೀದಾ ಹೋಗೋದು ಶಿವನ ಪಾದ. ಅಷ್ಟೊಂದು ಆಳ ಇದೆ ಇಲ್ಲಿ. ನೀವು ಮಳೆಗಾಲದಲ್ಲಿ ಬಂದರೆ ನಿಮ್ಗೆ ಎಲ್ಲಂದ್ರಲ್ಲಿ ನೀರು ಸಿಗುತ್ತೆ. ಆರಾಮಾಗಿ ನೀವು ಮುಖ ತೊಳಿಬೋದು, ನೀರನ್ನ ಕುಡಿಬೋದು, ನಿಮ್ಮ ದಣಿ ಆರಿಸ್ಕೋಬೋದು. ನೋಡ್ತಾ ಇದ್ರಲ್ಲ, ಅದು ಬಂದು ಹಳೆಯ ಕಲ್ಲದು, ಮೊದಲಿಂದಿರೋದು. ಈಗ ಮೇಲೆ ಕಲ್ಲಿದೆಯಲ್ಲ, ಅದು ಬಂದು ಅನುಕೂಲ ಆಗಲಿ ಅಂತೇಳಿ ಹಾಕಿರೋದು ಕಲ್ಲುಗಳವು. ನೀವೆಲ್ಲಿ ನೋಡ್ತಾ ಇದ್ದಾರಲ್ಲ, ಅದು ಬಂದು hanumana pada ಮಂಟಪ. ಅದು ಆ ಮಂಟಪದ ಕೆಳಗೊಂದು ಪಾದ ಇದೆ, ಅದ್ರ ಮುಂದೆ ಒಂದು ಪಾದ ಇದೆ. ಇದೇ ಪಾದ ನೋಡ್ತಾ ಇದ್ರಲ್ಲ, ಇದು ಬಂದು ಶ್ರೀ hanumana pada. ಇದು ಬಂದು 5.5 ಫೀಟ್ ಮೇಲೆ ಇದೆ. ಅಲ್ಲಿ ಮಂಟಪ ಇದೆಯಲ್ಲ, ಅಲ್ಲಿ ಕೆಳಗೊಂದಿದೆ. ಅದು ಪೂರ್ತಿಯಾಗಿ ಕೆತ್ತನೆ ಮಾಡಿಲ್ಲ, ಅದನ್ನ ಅರ್ಧಕ್ಕೆ ನಿಂತಿದೆ ಅದು. ಈ hanumana padada ಬಗ್ಗೆ ಹಲವಾರು ಕತೆಗಳಿವೆ. ಕತೆಗಳು ಹಲವಾರು ಇದ್ರೂ ಸತ್ಯ ಒಂದೇ, ಆಂಜನೇಯ ಚಿರಂಜೀವಿ ಇನ್ನೂ ಬದುಕಿದ್ದಾನೆ. ನೀವು ಮಾಡೋ ಪ್ರಾಣಿ ಹಿಂಸೆ, ನೀವು ಮಾಡೋ ನೀಚ ಕೃತ್ಯ ಅದೆಲ್ಲ ನೋಡ್ತಾ ಇದ್ದಾನೆ. ಒಂದಲ್ಲ ಒಂದು ದಿನ ನಿಮಗೆ ಶಿಕ್ಷೆ ಕೊಡ್ತಾನೆ, ಇದು ಸತ್ಯ. ಈ ಸ್ಥಳ ತುಂಬ ಪವಿತ್ರವಾದ್ದು. ಇದು ಆಂಜನೇಯನಿಗೆ ಮರುಜನ್ಮ ನೀಡಿದ ಸ್ಥಳ, ಆಂಜನೇಯನಿಗೆ ಚಿರಂಜೀವಿ ಆಗುವ ವರ ನೀಡಿದ ಸ್ಥಳ, ಆಂಜನೇಯ ತಪಸ್ಸು ಮಾಡಿದ ಸ್ಥಳ. ಹಾಗಾಗಿ ಒಂದ್ಸಲ ಭೇಟಿ ಕೊಡಿ. ನಾನು ನಿಮಗೆ ಬೆಟ್ಟ ಹತ್ತಕ್ಕಾಗಿಲ್ಲ ಅಂದರೆ ನನ್ನ ಚಾನಲಲ್ಲಿ ಹಾಕಿದ್ದೇನೆ ಪೂರ್ತಿ ವಿಡಿಯೋ, ನೋಡಿರಿ, ಎಲ್ಲರೂ ಶೇರ್ ಮಾಡಿರಿ. ಇನ್ನೂ ಒಂದು ಕತೆ ಪ್ರಕಾರ ಅದೇ ನಾ ಹೇಳಿದ್ನಲ್ಲ, ಅಂಜನಾದ್ರಿ ಬೆಟ್ಟದಿಂದ ಆಂಜನೇಯ ಇಲ್ಲಿ ಒಂದು ಹೆಜ್ಜೆ ಇಟ್ಟು ಆ ಮೇಲೆ ಜಂಪ್ ಮಾಡ್ತಾನೆ ಸೂರ್ಯನ ತಿನ್ನೋಕ್ಕೋಸ್ಕರ. ಹಾಗಾಗಿ ಇಲ್ಲಿ ಪಾದ ಕೆತ್ತಿದ್ದಾರೆ ಅಂತೇಳಿ ಇನ್ನೊಂದು ಕತೆ ಇದೆ.
ಅಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ ದೂರದಲ್ಲಿ, ಅದು ಬಂದು ಆಂಜನೇಯ ಬೆಟ್ಟ. ಇಲ್ಲಿದೆಯಲ್ಲ ಈ ಬೆಟ್ಟದ ಮೇಲೆ ಆಂಜನೇಯ ಬೀಳ್ತಾನಂತೆ. ಬಿದ್ದ ಮೇಲೆ ವಾಯುದೇವ ಆಂಜನೇಯ ಕರ್ಕೊಂಬಂದು ಹಿಂದೆ ಇದೆಯಲ್ಲ ಗುಹೆ, ಅಲ್ಲಿ ಹೋಗ್ತಾನಂತೆ. ಬಿದ್ದ ಮೇಲೆ ವಾಯುದೇವ ಆಂಜನೇಯನ ಕರ್ಕೊಂಬಂದು ಈ ಗುಹೆ ಒಳಗೆ ಹೋಗ್ತಾನಂತೆ. ಹೋದ್ಮೇಲೆ ವಾಯು ಅಂದರೆ ಗಾಳಿ ಇದ್ದಂಗೆ, ಅವಾಗ ಭೂಮಿಲಿರೋ ಗಾಳಿ ಎಲ್ಲ ಸ್ಟಾಪ್ ಆಗುತ್ತೆ. ಗಾಳಿ ಆದಮೇಲೆ ಭೂಮಿಯಲ್ಲಿ ಯಾರೂ ಬದುಕಲ್ಲ, ಜೀವನ ಬದುಕಲ್ಲ. ಅವಾಗ ಇಂದ್ರ ಇಲ್ಲಿ ಪ್ರತ್ಯಕ್ಷ ಆಗಿ, ಇಂದ್ರನ ಜೊತೆಗೆ ದೇವದೇವತೆಗಳು ಪ್ರತ್ಯಕ್ಷ ಆಗಿ ವಾಯುದೇವ ಕ್ಷಮೆ ಕೇಳ್ತಾರೆ, ಆದರೂ ಬರಲ್ಲ ಅಂತೆ.
ಆಗ ದೇವಾನುದೇವತೆಗಳು ಆಂಜನೇಯನಿಗೆ ಚಿರಂಜೀವಿ ಆಗುವ ವರ ನೀಡ್ತಾರೆ. ಆಗ ವಾಯುದೇವ ಹೊರಗಡೆ ಬರ್ತಾನೆ.
ಈ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ತಪಸ್ಸನ್ನು ಮಾಡಿದಂತೆ. ಹಾಗಾಗಿ ಕೆಳಗಡೆ ಬಂಡೆ ಎಲ್ಲ ಸೌದೋಗಿದೆ. ಅಲ್ಲಿ ಒಂದು ಚಿಕ್ಕ ಪಾದ ಕೂಡ ನೋಡ್ಬೋದು ನೀವು.
ಒಂದು ಕತೆ ಪ್ರಕಾರ ಆಂಜನೇಯ ಸ್ವಾಮಿ ಇಲ್ಲಿ ತಪಸ್ಸು ಮಾಡ್ತಾನೆ, ಹಾಗಾಗಿ ಆ ಗುರುತು ಹಾಳಾಗ್ದಿರಲ್ಲ ಅಂತೇಳಿ ಮೇಲೆ ಬಂಡೆ ಇಟ್ಟಿದ್ದಾರೆ. ಇನ್ನೊಂದು ಕತೆ ಪ್ರಕಾರ ಆಂಜನೇಯ ಸ್ವಾಮಿ ಇಲ್ಲಿ ತನ್ನ ಹೆಜ್ಜೆನ ಇಟ್ಟು ಮೇಲೆ ಜಂಪ್ ಮಾಡ್ತಾನೆ ಸೂರ್ಯನ ತಿನ್ನಕ. ಆ ಹೆಜ್ಜೆ ಗುರುತು ಹಾಳಾಗ್ದಿರಲ್ಲ ಅಂತೇಳಿ ಆ ಬಂಡೆನ ಮೇಲೆ ಇಟ್ಟಿದ್ದಾರೆ. ಇದಕ್ಕೆ ಪೂರಕವಾಗಿ ಇಲ್ಲಿ ಒಂದು ಸಣ್ಣ ಹೆಜ್ಜೆ ಗುರುತು ಕೂಡ ನೋಡ್ಬೋದು ನೀವು. ಕೃಷ್ಣದೇವರಾಯನ ಕಾಲದಲ್ಲಿ ಋಷಿಮುನಿಗಳು ಈ ಸ್ಥಳದ ಮಹತ್ವದ ಬಗ್ಗೆ ಹೇಳ್ತಾರೆ. ಹೇಳಿದ್ಮೇಲೆ ರಾಜ ಈ ಸ್ಥಳಕ್ಕೆ ರಕ್ಷಣೆ ಕೊಡ್ತಾನೆ. ಆಮೇಲೆ ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಅದು ಗುರುತಿಗಾಗಿ ದೊಡ್ಡ ಪಾದವನ್ನು ಇಲ್ಲಿ ಕೆತ್ತನೆ ಮಾಡ್ತಾರೆ. ಈ ಮಂಟಪದ ಕಂಬಗಳಲ್ಲಿ ಅರ್ಧಚಂದ್ರ, ಸೂರ್ಯ, ಸಿಂಹ ಮತ್ತು ಎರಡು ಹಂಸ ಇವುಗಳನ್ನು ನೋಡ್ಬೋದು ನೀವು. ಈ ಮಂಟಪ ಇರೋದು ಒಂದು ಬಂಡೆ ಮೇಲೆ, ಬಂಡೆ ಇಳಿಜಾರಿದೆ. ಈ ಮಂಟಪ ಸುತ್ತ ಒಂದು ಗೋಡೆ ಕಟ್ಟಿದಾರಲ್ಲ ಕಲ್ಲಿಂದು, ಅದು ಬೀಳದೇ ಇರಲಿ ಅಂತೇಳಿ ಈ ಬಂಡೆಗೆ ಹೋಲ್ ಮಾಡಿ ಸಣ್ಣ ಕಲ್ಲುಗಳಿಂದ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ. ನೀವು ನೋಡ್ಬೋದಲ್ಲಿ ಈ ಮಂಟಪದ ಸುತ್ತ ಗೋಡೆ ಕಟ್ಟಿದಾರಲ್ಲ ಕಲ್ಲಿಂದು, ಅದು ನಿಂತಿರೋದೇ ಸಣ್ಣ ಕಲ್ಲ ಚೂರುಗಳಿಂದ. ಆ ಕಲ್ಲು ಚೂರು ತೆಗೆದ್ರೆ ಆ ಬಂಡೆ ಎಲ್ಲ ಬಿದ್ದೋಗುತ್ತೆ ಅದು. ನೋಡಿದ್ರಲ್ಲ, ಇದಷ್ಟು ಹನುಮನ ಪಾದ ಬೆಟ್ಟದ ಬಗ್ಗೆ ಇರೋ ಮಾಹಿತಿ. ಸಂಪೂರ್ಣವಾಗಿ ಇಡೀ ಬೆಟ್ಟನ ತೋರಿಸಿದ್ದೀನಿ ನಾನು. ಆ ಗುಹೆ ಆಗಲಿ, ಸಮಾಧಿ ಆಗಲಿ, ಈ ಪಾದ ಆಗಲಿ ಎಲ್ಲದನ್ನೂ ತೋರಿಸಿದ್ದೀನಿ. ಈ ಬೆಟ್ಟದ ಬಗ್ಗೆ ಕತೆಗಳು ಹಲವಾರು ಇರ್ಬೋದು, ಆದರೆ ಸತ್ಯ ಒಂದೇ. ಆಗಲೇ ಹೇಳ್ದಾಗೆ ಆಂಜನೇಯ ಸ್ವಾಮಿ ಇನ್ನೂ ಇದ್ದಾನೆ, ನಮ್ಮನ್ನೆಲ್ಲ ಕಾಪಾಡ್ತಾನೆ. ಇದು ಪವಿತ್ರವಾದ ಸ್ಥಳ. ಯಾರಾದರೂ ನೋಡಿಲ್ಲ ಅಂದರೆ ಬಂದು ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದರೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡೋದು ಮರಿಬೇಡಿ. ನಿಮ್ಮ ಅನಿಸಿಕೆನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹಂಪಿಯ ಪಯಣ ಭಾಗ 3ರೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅದು ಹಂಪಿಯಲ್ಲಿರೋ ಯಾವುದಾದ್ರು ಒಂದು ದೇವಸ್ಥಾನದೊಂದಿಗೆ. ನಿಮ್ಮ ಸಹಕಾರ ಯಾವಾಗಲೂ ಹೀಗೆ ಇರಲಿ. ಎಲ್ರಿಗೂ ಧನ್ಯವಾದಗಳು.